ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಅಮ್ಮನೇ ಮಗನಿಗೆ ಮಾಟಮಂತ್ರ ತಂತ್ರ ಮಂತ್ರ ಮಾಡಿಸ್ತಕ್ಕಂಥದ್ದಾದ್ರೂ ಯಾಕೆ ಅಮ್ಮನೇ ಮಗನಿಗೆ ಮಾಟಮಂತ್ರ ಮಾಡಿಸ್ತಾರೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಅಮ್ಮ ಆದವಳು ಆ ಮನುಷ್ಯನ ಜೀವನದ ಸೃಷ್ಟಿಕರ್ತೆ, ಹಾಗೆ ಪಾಲನೆಕರ್ತೆ ಕೂಡ ಹೌದು. ಒಬ್ಬ ಮಗ ದೊಡ್ಡನಾಗಿ ಬೆಳಿಬೇಕಂದ್ರೆ ಅವಳ ಶ್ರಮ ಅಷ್ಟೇ ಅಧಿಕವಾಗಿರುತ್ತೆ. ನಂತರದಲ್ಲಿ ಯಾರು ಉತ್ಪತ್ತಿ ಮಾಡಿರ್ತಾರೆ, ಯಾರು ಪೋಷಣೆಯನ್ನು ಮಾಡಿರ್ತಾರೆ, ಸೃಷ್ಟಿಯ ನಿಯಮ. ಯಾಕೆಂದರೆ ಸೃಷ್ಟಿ ಸ್ಥಿತಿ ಲಯ ನೋಡಿ ಭಗವಂತಾನೆ ಹುಟ್ಟಿಸ್ತಾನೆ, ಪಾಲನೆ ಮಾಡ್ತಾನೆ, ಪೋಷಣೆ ಮಾಡ್ತಾನೆ, ನಂತರದಲ್ಲಿ ಲಯಗೊಳಿಸ್ತಾನೆ. ಅದೇ ರೀತಿಯಾಗಿ ಮನುಷ್ಯ ಜೀವನದಲ್ಲೂ ಕೂಡ ಇರುತ್ತೆ. ಹೀಗಿದ್ದಾಗ ಹಾಗಿದ್ದಂತಹ ಸಂದರ್ಭದಲ್ಲಿ ತಾಯಿಯಾದವಳು ಈ ಒಂದು ವಿಧಾನಕ್ಕೆ ಇಳಿತಾಳೆ ಅಂದ್ರೆ ಆ ಒಂದು ಕಾರ್ಯದ ಹಿನ್ನೆಲೆ ಏನು, ಯಾವ್ಯಾವ ವಿಷಯಗಳನ್ನು ಒಳಗೊಂಡಿದೆ ಅನ್ನೋದನ್ನು ವಿಡಿಯೋದಲ್ಲಿ ನೋಡು. ಈಗ ಗಮನಿಸಿ, ತಾಯಿ ಆಗಿರ್ತಕ್ಕಂಥವಳಿಗೆ ಒಂದು ಅಸುರಕ್ಷತೆ ಇಲ್ದಿದ್ರೆ ಯಾರು ತಂತ್ರ ಮಾಡಿಸ್ಲಿಕ್ಕೆ ಹೋಗೋದಿಲ್ಲ. ಒಂದೇನಿದೆ, ನಾನು ಮಗನಿಗೆ ಜನ್ಮವನ್ನು ನೀಡಿದ್ದೇನೆ, ಸೊಸೆಯಾಗಿ ಬಂದಂತಹ ಹೆಣ್ಣು ಯಾರಿದ್ದಾಳೆ, ಈ ತಂತ್ರ ನಡೆಯೋದೇ ಹೆಚ್ಚಿನದಾಗಿ ಮದುವೆ ಆದ ನಂತರ, ಅಥವಾ ಈ ತಂತ್ರ ಮಂತ್ರದ ಬಗ್ಗೆ ಜ್ಞಾನ ಇದ್ರೆ ಮದುವೆಗೂ ಮುಂಚಿತವಾಗಿಯೇ ಪ್ರಾರಂಭ ಮಾಡಿರ್ತಾರೆ. ನನ್ನ ಮಗ ನನ್ನ ವಶದಲ್ಲಿರಬೇಕು, ಮನೆಗೆ ಬಂದಂಥ ಸೊಸೆ ನನ್ನ ವಶದಲ್ಲಿರಬೇಕು, ನನ್ನ ಮಾತು ಕೇಳದಿದ್ರೆ ಅವಳು ಹೊರಟು ಹೋಗ್ಲಿ. ಇದು ಒಂದು ಯಾವ ಕಾರಣಕ್ಕೆ ಒಬ್ಬ ಮನುಷ್ಯನಲ್ಲಿ ಅಸುರಕ್ಷತೆ ಇದ್ದಂತಹ ಸಂದರ್ಭದಲ್ಲಿ ಮಕ್ಕಳ ಮೇಲೆ ನಂಬಿಕೆ ಇಲ್ಲ, ಅದಕ್ಕೆ ಕಾರಣ ಅವರ ಪಾಲನೆಯೇ ಸರಿ ಇಲ್ಲ ಅಂತ ಅರ್ಥ. ಇನ್ನೊಂದು, ಭಗವಂತನ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ. ಯಾವಾಗ ಭಗವಂತನ ಮೇಲೆ ನಂಬಿಕೆ ಇರುತ್ತೆ ಅಂತಹ ಸಂದರ್ಭದಲ್ಲಿ ಈ ಸಂದರ್ಭಗಳು, ತಂತ್ರ ಮಂತ್ರ ಮಾಟ ಮಂತ್ರದ ಸಂದರ್ಭಗಳು ಉತ್ಪನ್ನ ಆಗೋದಿಲ್ಲ. ಯಾವಾಗ ಪಾಲನೆ ಪೋಷಣೆ ಸರಿ ಇರುತ್ತೆ ಅಂತಹ ಸಂದರ್ಭದಲ್ಲೂ ಕೂಡ ಜೀವಕ್ಕೆ ಯಾವುದು ಸರಿ ತಪ್ಪು ಎಂಬತಕ್ಕಂಥ ತಿಳಿದಿರುತ್ತೆ, ಆ ಸಂದರ್ಭದಲ್ಲೂ ಕೂಡ ಮಾಟ ಮಂತ್ರದ ಅವಶ್ಯಕತೆ ಇರೋದಿಲ್ಲ. ಒಂದು, ತನ್ನನ್ನೇ ಹೆಚ್ಚು ಅಧಿಕ ನಾನೇ ಎಂಬತಕ್ಕಂಥ ತಿಳಿದುಕೊಳ್ತಕ್ಕಂಥದ್ದು. ಎರಡನೆಯದಾಗಿ, ಸರಿಯಾದ ರೀತಿಯಾದಂಥ ಪಾಲನೆ ಪೋಷಣೆಯನ್ನ ಮಾಡಿ ಬೆಳೆಸೋದಿಲ್ಲ ಮಕ್ಕಳಿಗೆ.
ಮೂರನೇದಾಗಿ ಅಸುರಕ್ಷತೆ, ಭಗವಂತನ ಮೇಲೆ ನಂಬಿಕೆ ಇಲ್ಲ. ನಾವು ಧರ್ಮದಿಂದಿದ್ದರೆ ಆ ಧರ್ಮ ನಮ್ಮನ್ನು ರಕ್ಷಿಸುತ್ತದೆ ಎಂಬ ನಂಬಿಕೆ ಇಲ್ಲ. ತನ್ನ ಕಾರ್ಯದಿಂದಲೇ ನಾನು ಸೃಷ್ಟಿ ಮಾಡಿ, ಪಾಲನೆ ಮಾಡಿ, ಪೋಷಣೆ ಮಾಡಿ ನಷ್ಟಗೊಳಿಸುತ್ತೇನೆ. ಅವ್ರಿಗೆ ಗೊತ್ತಿರುತ್ತೆ, ನಾನು ಹುಟ್ಟು ಬಂದಿದ್ದೇನೆ, ನಾನು ಮೊದಲಿಂದ ಇಲ್ಲಿಲ್ಲ, ಮುಂದೆ ಕೂಡ ನಾನು ಸಾಯ್ತೇನೆ, ನನ್ನ ಇಷ್ಟ ನಡೆಯೋದಿಲ್ಲ ಎಂಬುದು ಅವರಿಗೂ ಕೂಡ ಗೊತ್ತಿಲ್ಲ. ಗೊತ್ತಿದ್ದು ಕೂಡ ಈ ಆಚರಣೆ. ಹೀಗಿದಂಥ ಸಂದರ್ಭದಲ್ಲಿ ಅಂಶಗಳನ್ನು ಗಮನಿಸಿದ್ದೀರಿ. ಒಂದು ಪೋಷಣೆಯ ಕೊರತೆ, ಮಕ್ಕಳನ್ನು ನಡೆಸ್ತಕ್ಕಂಥ ಇದ್ದಾನೆ. ಮತ್ತೊಂದು ಭಯ, ಭಗವಂತನ ಮೇಲೆ ನಂಬಿಕೆ ಇಲ್ಲ. ಮತ್ತೊಂದು ಜೀವಕ್ಕೆ ಅಜ್ಞಾನದ ಕೊರತೆ, ಅಜ್ಞಾನ, ಜ್ಞಾನದ ಕೊರತೆ, ಅಜ್ಞಾನದ ಕೊರತೆ ಅಲ್ಲ, ಜ್ಞಾನದ ಕೊರತೆ. ಹಾಗಾಗಿ ಜೀವ ಏನ್ ಮಾಡುತ್ತೆ, ಅಜ್ಞಾನ ಇದ್ದಂತಹ ಪಕ್ಷದಲ್ಲಿ ಲಾಲಸೆ ಎಂಬತಕ್ಕಂಥದ್ದು ಬರುತ್ತೆ. ಏನು? ಅತಿ ಆಸೆ. ಅದಕ್ಕೆ ಇನ್ನೊಂದು ಹೆಸರೇನು? ಅತಿ ಆಸೆ. ಏನೋ ನನ್ನ ಮಗ ಯಾವಾಗಲೂ ನನ್ನ ಜೊತೆನೇ ಇರಬೇಕು, ಇನ್ನೊಂದು ಅತಿಯಾದಂಥ ಭಾವ ಇದ್ದಂಥ ಪಕ್ಷದಲ್ಲಿ ಈಗ ಬರುತ್ತೆ. ಸೊಸೆ ಬಂದವಳು ನನ್ನ ಮಗನ ವಶ ಮಾಡ್ಕೊಬಿಟ್ರೆ, ನನ್ನ ಮಗನ ನನ್ನಿಂದ ದೂರ ಮಾಡಿದ್ರೆ, ನಾನು ಅವನನ್ನು ಅಷ್ಟೊಂದು ಚೆಂದಾಗಿ ಪಾಲಿಸಿ ಪೋಷಿಸಿ ಚೆನ್ನಾಗಿ ಬೆಳೆಸಿದ್ದೀನಿ, ಅವ್ನು ದೂರ ಆದರೆ ನಂಗೆ ತಡ್ಕೊಳಕ್ಕಾಗೋದಿಲ್ವೇ ಅನ್ನೋದಿರುತ್ತೆ. ಯಾವಾಗ ಅತಿಯಾದಂಥ ಕಲಿಯುಗದಲ್ಲಿ ಹೇಳ್ತಾರೆ ವೀರ್ ಬ್ರಹ್ಮೇಂದ್ರ ಮಹರ್ಷಿಗಳು, ಕಲಿಯುಗದಲ್ಲಿ ಮೋಹ ಎಂಬತಕ್ಕಂಥದ್ದು ಎಷ್ಟು ಬಲವಾಗಿರುತ್ತೆ ಅಂದರೆ, ಹಸು ಕರುವನ್ನ ನೆಕ್ಕಿ ನೆಕ್ಕಿ, ಅಂದ್ರೆ ಅದನ್ನ ನಾಲ್ಗೆಲ್ಲ ಮುಳ್ಮುಳ್ತಾರ ಅಲ್ವಾ, ಹಸುರೆಲ್ಲ ಕಿತ್ಕೊಂಡು ತಿನ್ಬೇಕಂದ್ರೆ, ಆ ಕರುವನ್ನ ನೆಕ್ಕಿ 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 ಅಷ್ಟು ಮೋಹದಿಂದ ಅದಕ್ಕೆ ಗಾಯ ಆಗ್ಬಿಡುತ್ತೆ ಕರುಗೆ. ಹಾಗೆ ಈಗಿನ ಕಾಲದ ಸ್ತ್ರೀಯರು ಮಕ್ಳ ಮೇಲೆ ಅಷ್ಟೊಂದು ಪ್ರೀತಿ, ಮೋಹ ಮೋಹ ಮೋಹ. ನಮ್ಮ ಮಕ್ಳು ನನ್ನಿಂದ ದೂರ ಆಗ್ತಾರೆ, ನಮ್ಮ ಮಕ್ಳು ನಮ್ಮಿಂದ ಹೀಗಾಗ್ತಾರೆ. ಸ್ವತಂತ್ರ ಬದುಕಿಗೆ ಮನಸ್ಥಿತಿ ನಿರ್ಮಾಣ ಮಾಡ್ಕೊಂಡಿರೋದಿಲ್ಲ, ಸ್ವತಂತ್ರ ಬದುಕಿಗೆ ಮನಸ್ಸನ್ನ ನಿರ್ಮಾಣ ಮಾಡ್ಕೊಂಡಿರೋದಿಲ್ಲ. ಏನು ಅವ್ರು ಬಂದಾಗಲೇ ಏನು ಮಗನೇ ಜೊತೆಲಿ ಬಂದಿದ್ನಾ, ಅವ್ರು ಒಂಟಿ ಬಂದಿದ್ರು ತಾನೆ. ಅವ್ರ ಮದುವೆ ಆದ ನಂತರದಲ್ಲಿ ಆಮೇಲೆ ಕರ್ಮ ಫಲಾವಶಾತ್ ಮಗನ ಉತ್ಪತ್ತಿ, ಮಗ ದೊಡ್ಡವನಾಗೋರ್ಗು ಹಿಡಿತದಲ್ಲಿರ್ತಾನೆ, ಆಮೇಲೆ ಅವನು ಸ್ವತಂತ್ರ ಇಲ್ವಾ ಬದುಕೋದಕ್ಕೆ? ಆ ಭಾವ, ಆ ಜ್ಞಾನ ಕೊರತೆ ಇರುತ್ತೆ. ಜೀವ ಶಾಶ್ವತ ಅಲ್ಲ ಭೂಮಿ ಮೇಲೆ. ಅದು ಮಗುವಾಗಿತ್ತು, ಹೆಣ್ಣು ದೊಡ್ಡದಾಯ್ತು, ಮದುವೆ ಆಯಿತು, ಮಕ್ಕಳಾದ್ರು, ನಂತರ ಮುದಿ ವಯಸ್ಸು ಬರುತ್ತೆ, ನಂತರ ಗೋವಿಂದ.
ಹಾಗಿದ್ದಾಗ ಅಜ್ಞಾನದಿಂದ ಈ ಆಚರಣೆ ಮಾಟ ಮಂತ್ರ ಯಾಕೆ ಮಾಡಿಸ್ತಾರೆ? ಅಜ್ಞಾನದಿಂದ ಆಚರಣೆ. ಇದರಲ್ಲಿ ಯಾರು ಬೆನಿಫಿಟ್ ತಗೋತಾರೆ? ಹಾಗಾದ್ರೆ ಯಾರು ಇದರ ದುರ್ಲಭವನ್ನ ದುರ್ಲಾಭ ಅಲ್ಲ, ದುರ್ಲಾಭ ಪಡೀತಾರೆ ಯಾರು? ನಕಾರಾತ್ಮಕ ಆತ್ಮಗಳು. ಹೇಗೆ ಪಡೀತಾರೆ? ಒಂದು ಒಳ್ಳೆ ಮಗನನ್ನ ದೂಷಿತಗೊಳಿಸುವ ಮೂಲಕ ಅಮ್ಮ ಸಾಕಿ ಬೆಳೆಸಿದಂತಹ, ಪೋಷಿಸಿ ಪಾಲಿಸಿದಂತಹ ತನ್ನ ರಕ್ತ ಮಾಂಸ ಮಜ್ಜವನ್ನ ಹಂಚಿಕೆ ಮಾಡಿ ಉತ್ಪನ್ನಗೊಳಿಸಿದಂಥ ಜೀವವನ್ನು ನಕಾರಾತ್ಮಕ ಆತ್ಮಗಳ ಪಾಲಿಗೆ ಹೋಗಪ್ಪ ಅಂತ ಕಳಿಸ್ತಕ್ಕಂಥದ್ದು. ಏಕೆ ಬಂದ ಮೇಲೆ ದೂಷಿತ ಮಾಡೇ ಮಾಡ್ತಾವೆ. ಬಿಳಿ ಶರ್ಟನ್ನು ಹೊಗೆ ಉಗುಳುವ ಜಾಗಕ್ಕೆ ನೀನೊಂದ್ಸಾರಿ ನೋಡ್ಕೊಂಡು ಬಾ ಅಂತ ಗೊತ್ತು ಗೊತ್ತಿಲ್ಲದೆ ಕಳಿಸಿದ್ರೂ ಆ ಬಿಳಿ ಶರ್ಟ್ ಕರಿ ಶರ್ಟ್ ಆಗಿಯೇ ಆಗತ್ತೆ. ಹೊಗೆಯ ಗುಣ ಬಿಳಿಯನ್ನ ಕರಿ ಮಾಡುವುದು. ಹಾಗಾಗಿ ತಾಯಿದ್ದವಳು ಏನು ಮಾಡ್ತಾಳೆ, ಅದು ಗೊತ್ತಿರೋದಿಲ್ಲ ಹಿಂದೆ ಮುಂದೆ. ಮಗ ನನ್ನ ವಶದಲ್ಲಿರಲಿ, ಮಗ ನನ್ನ ಮಾತು ಕೇಳಲಿ, ಮಗನಿಗೆ ಹಾಗಾಗ್ಲಿ ಹೀಗಾಗ್ಲಿ, ಇದೇ ಇರೋದು. ಹಾಗಾಗ್ಲಿ ಕೆಟ್ಟದಾಗ್ಲಿ ಅನ್ನೋದಿಲ್ಲ, ನನ್ನ ಮಗ ಈಗ ಆಗೋಗ್ಬಿಡ್ಲಿ ಅನ್ನೋದಿಲ್ಲ. ಯಾವಾಗ ಹಾನಿಕಾರಕ ಆತ್ಮಗಳು ಆ ಸ್ತ್ರೀಯನ್ನು ಸೇರಿ ಆಕೆ ಬುದ್ಧಿಯನ್ನು ಹಿಡಿದು ತಗೊಂಡು ವಶವನ್ನು ಮಾಡಿಕೊಂಡು ನಂತರ ಆಕೆ ಜುಟ್ಟನ್ನು ಹಿಡ್ಕೊಂಡು ಈಗ ಅಲ್ಲಾಡಿಸ್ತಾ ಆ ಮನುಷ್ಯನ ಜೀವಾತ್ಮದ, ಆ ಹೆಣ್ಣಿನ ಜೀವಾತ್ಮದ ಕಾರ್ಯಗಳೇನು ನಡೀತಾ ಇರೋದಿಲ್ಲ. ಅದರ ನಂತರದಲ್ಲಿ ಆ ಹೆಣ್ಣಿನ ಜೀವದಲ್ಲಿದ್ದಂತಹ ದುಷ್ಟಶಕ್ತಿ ಏನಿದೆ ಅದು ಮಗನನ್ನು ಸಂಹಾರ ಮಾಡ್ಲಿಕ್ಕೆ ಮುಂದಾಗುತ್ತೆ. ಅವ್ನು ನನ್ನ ಮಾತು ಹೇಳಿದಕ್ಕೆ ತೆಗ್ದೇ ಬಿಡ್ತೇನೆ. ಆಗ ಮಾತು ಕೇಳಲಿಲ್ಲ ಅಂದರೆ ಹೆತ್ತವಳು ಯಾರೂ ಕೂಡ ಹಾನಿ ಉಂಟು ಮಾಡೋದಿಲ್ಲ. ಹೆತ್ತವಳ ಸ್ಮರಣೆ ಶೂನ್ಯವಾದಾಗ, ಹೆತ್ತವಳ ಜೀವ ಮುದುಡಿಕೊಂಡಾಗ, ಹೆತ್ತವಳ ಜೀವ ನಲುಗುವಾಗ ಅನ್ಯಜೀವ ಬಂದಿರುತ್ತೆ. ಅದಕ್ಕೆ ಪ್ರೀತಿ ಪ್ರೇಮ ಒಳ್ಳೆಯದು ಕೆಟ್ಟದ್ದು ಧರ್ಮ ಅನ್ನೋದಿರೋ ಧರ್ಮ ಎಲ್ಲ ಒಳ್ಳೆಯದು ಅನ್ನೋದಿದ್ರೆ ಅದು ಆತ್ಮ ಉಳಿಯೋದೇ ಇಲ್ಲ. ಭಗವಂತ ತೇರ್ಗಡೆ ಮಾಡ್ತಾನೆ. ಅದು ಉಳಿದಿದೆ ಅಂದರೆ ಇನ್ನೂ ಕುಕರ್ಮ ಇದೆ, ದುಷ್ಟ ಬುದ್ಧಿ ಇದೆ, ಹಾನಿ ಇದೆ, ಪ್ರಯತ್ನ ಮಾಡಿಲ್ಲ ಅಂತ ಅರ್ಥ. ಅಂಥ ಸಂದರ್ಭದಲ್ಲಿ ಅದು ಇನ್ನೊಬ್ಬರ ಬಗ್ಗೆ ತನ್ನ ಬಗ್ಗೆ ತನಗೆ ಒಳಿತು ಮಾಡಿಕೊಳ್ಳುವ ನಿಲುವಿಲ್ಲ, ಆಲೋಚನೆ ಇಲ್ಲ, ಕಾರ್ಯ ಇಲ್ಲ, ಹಾನಿ ಉಂಟಾಗೋದ್ರ ಬಗ್ಗೆ ಭಯ ಕೂಡ ಇಲ್ಲ. ಹಾಗಿದ್ದಂಥ ಜೀವ ಆ ಹೆಣ್ಣಿನ ದೇಹದಲ್ಲಿದ್ದರೆ ತಂತ್ರ ಮಾಡಿಸಿದ್ರೆ ಏನು ಸುಮ್ಮನೆ ಆಗೋದಿಲ್ಲ. ಆ ತಾಂತ್ರಿಕ ಅವರನ್ನು ಕೂಡ ವಶಕ್ಕೆ ತಗೋತಾನೆ, ಗಂಡನೂ ವಶಕ್ಕೆ ತಗೋತಾನೆ, ಮಕ್ಳೂ ವಶಕ್ಕೆ ತಗೋತಾನೆ, ಆಸ್ತಿ ಪಾಸ್ತಿ ಇದ್ರೆ ಅದನ್ನು ವಶಕ್ಕೆ ತಗೋತಾನೆ, ಆಸ್ತಿ ಪಾಸ್ತಿ ನೋಡ್ಕೊಳ್ತಕ್ಕಂಥ ವ್ಯವಹಾರ ನೋಡ್ತಕ್ಕಂಥ ಜನ ಇದ್ರೆ ಅವರನ್ನು ವಶಕ್ಕೆ ತಗೋತಾನೆ, ಅವರೂ ಕೂಡ ಬರಲಿ ಅಂತಾನೆ, ಅವ್ರನ್ನೂ ಆತ್ಮಗಳ ಮಧ್ಯೆ ಬಿಡ್ತಾನೆ.
ಯಾವಾಗ ಸ್ತ್ರೀ ಈ ಕಾರ್ಯವನ್ನು ಮಾಡ್ತಾಳೆ, ಒಂದು ಹಂತದ ನಂತರ ಅವಳು ತಾಯಿ ತಾಯಿಯಾಗಿ ಉಳಿಯೋದಿಲ್ಲ, ರಾಕ್ಷಸಿ ಆಗ್ತಾಳೆ. ಆ ಮಗನನ್ನು ಕೂಡ ತೆಗೀಲಿಕ್ಕೆ, ಸೊಸೆಯನ್ನು ಕೂಡ ತೆಗೀಲಿಕ್ಕೆ ಬಂದ್ಬಿಡ್ತವೆ. ಯಾಕೆಂದ್ರೆ ಅವಳ ಜೀವ ಮುದುಡಿಕೊಂಡಿರುತ್ತೆ, ಜೀವ ಜಾಗೃತಿ ಇರೋದಿಲ್ಲ. ಇಂತಹ ಸಂದರ್ಭದಲ್ಲಿ ಮಮಕಾರ, ಪ್ರೀತಿ, ವಾತ್ಸಲ್ಯ, ಒಳ್ಳೆತನ, ಆ ಧರ್ಮ, ಸತ್ಯಾಚರಣೆ, ಶ್ರದ್ಧೆ ಇದ್ಯಾವುದೂ ಇರೋದಿಲ್ಲ, ಮಾಯವಾಗಿರ್ತಾವೆ. ಅದೆಲ್ಲ ಇರೋದು ಸಕಾರಾತ್ಮಕ ಜೀವದ ಜೊತೆಗೆ. ಸಕಾರಾತ್ಮಕ ಜೀವವೇ ನಿದ್ದೆ ಮಾಡುವಾಗ ಅನ್ಯ ಶಕ್ತಿ ದೇಹದಲ್ಲಿದ್ದಾಗ ದುಷ್ಟಶಕ್ತಿ, ಶಕ್ತಿಯಲ್ಲ ದುಷ್ಟಾತ್ಮ, ಶಕ್ತಿಗೆಲ್ಲ ದೇಹ ಸಾಕಾಗೋದಿಲ್ಲ. ಶಕ್ತಿಯ ವಿಸ್ತಾರ ಬೇರೆ, ಅವುಗಳ ಒಂದು ಸ್ವಲ್ಪ ಲೆವೆಲ್ ಜಾಸ್ತಿ. ಈ ದೇಹದಲ್ಲಿ ನಡ್ಕಾಗ್ಲಿಕ್ಕಾಗೋದಿಲ್ಲ, ದೇಹದಲ್ಲಿ ಸೇರ್ಕೊಳ್ಳಿಕ್ಕಾಗೋದಿಲ್ಲ, ಹೊರಗಡೆ ಇದ್ದು ತೊಂದರೆ ಕೊಡ್ತಾರೆ. ಹೀಗಿದ್ದಾಗ ಉದ್ದೇಶ ಏನಾಯಿತು? ಇಲ್ಲಿ ಉದ್ದೇಶ ಎಲ್ಲವೂ ಕೂಡ ಧ್ವಂಸ. ನಾನು ಧ್ವಂಸ, ನೀನು ಧ್ವಂಸ, ಅವರು ಧ್ವಂಸ, ಇವರು ಧ್ವಂಸ, ಎಲ್ಲರೂ ಕೂಡ ಸ್ವಾಹ ಧ್ವಂಸ ಅನ್ನೋದೇ ಆಯ್ತು. ಒಬ್ಬ ಹೆಣ್ಣು ಮನೆಯ ಕಣ್ಣು, ತಾಯಿ ಮೊದಲ ಗುರು, ಮನೆ ಮೊದಲ ಪಾಠಶಾಲೆ. ಹಾಗಿದ್ದವಳು ರಾಕ್ಷಸಿಯಾಗ್ತಾಳೆ. ಹಾಗಿದ್ದಂಥ ತಾಯಿ ರಾಕ್ಷಸಿ ಆಗ್ತಾಳೆ. ಹೇಗೆ? ದುರಾಸೆ, ಫ್ರೀಯಾಗಿ ಬಿಡೋದಿಲ್ಲ, ಮುಕ್ತವಾಗಿ ಬದುಕೋದಿಲ್ಲ, ಜ್ಞಾನ ಸಂಪಾದನೆಗೆ ಹೋಗೋದಿಲ್ಲ, ಭಗವಂತನನ್ನು ನಂಬೋದಿಲ್ಲ, ಧರ್ಮಾಚರಣೆಯಲ್ಲಿ ತೊಡಗೋದಿಲ್ಲ, ಅಡ್ಡದಾರಿಯನ್ನಿಡುದು, ಶೀಘ್ರ ಫಲಕ್ಕೆ ಕಾಯೋದು, ಶೀಘ್ರ ಫಲಿತಾಂಶವನ್ನು ಬಯಸೋದು. ಇದೆಲ್ಲ ಏನಾಗುತ್ತೆ? ನಾನು ಅನ್ನೋದು ಬರುತ್ತೆ, ಭಗವಂತ ನೀನು ಅನ್ನೋದು ಮರ್ತೋಗ್ಬಿಡುತ್ತೆ. ಆಗಿದ್ದಂಥ ಸಂದರ್ಭದಲ್ಲಿ ಒಬ್ಬ ತಾಯಿ ಆದವಳು ಏನು ಮಾಡ್ತಾಳೆ? ಮಗನ ಮೇಲೆ ತಂತ್ರ ಮಂತ್ರ ಮಾಡಿಸ್ತಾಳೆ. ಈ ರೀತಿಯಾದಂಥ ಕಾರ್ಯವರ್ಣಗಳಿಂದ ಕುಟುಂಬ ನಾಶ, ಮನುಷ್ಯ ಸ್ವಯಂ ನಾಶ, ಆಕೆಯೂ ನಾಶ, ಮಗನೂ ನಾಶ, ಸೊಸೆಯ ಜೀವನನೂ ಚೆನ್ನಾಗಿಲ್ಲ, ಮಕ್ಕಳು ಚೆನ್ನಾಗಿಲ್ಲ, ಮೊಮ್ಮಕ್ಕಳು ಚೆನ್ನಾಗೋದಿಲ್ಲ, ಕಷ್ಟಪಟ್ಟು ಗಂಡ ಹೆಂಡತಿ ಶ್ರಮಪಟ್ಟು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಪಾಸ್ತಿ ಉಳಿಯೋದಿಲ್ಲ. ಅದು ನೋಡ್ಕೊಳ್ಳೋರು ಯಾರು, ತಿನ್ನೋರು ಯಾರು, ಆರೋಗ್ಯಪೂರ್ಣವಾಗಿ ಬದುಕೋರು ಯಾರು? ಎಲ್ಲ ದೂಷಿತಾತ್ಮಗಳು ಬಂದು ಸೇರ್ತಾ, ತಿನ್ನೋ ಆಹಾರದಲ್ಲೂ ಕಲುಷಿತ, ಅವುಗಳು ಸೇವನೆ ಮಾಡ್ತಾವೆ. ಬರ್ತಕ್ಕಂಥ ಆಸ್ತಿ ಪಾಸ್ತಿ ಆದಾಯದಲ್ಲಿ ಏನು ಶುಭ ಯೋಗಗಳಿರ್ತವೆ ಅದನ್ನು ಭಗವಂತ ಕೊಡೋದೇ ಇಲ್ಲ. ಯಾಕೆ? ಅದು ಆ ಸ್ವಂತ ಆತ್ಮಗಳಿಗೆ ಸೇರಿದ್ದು. ಆ ಆತ್ಮಗಳೇ ನಿದ್ದೆ ಮಾಡುವಾಗ ಬೇರೆ ಆತ್ಮಗಳಿಗೆ ಯಾಕೆ ಕೊಡ್ತಾನೆ ಭಗವಂತ? ಯಾರು ಶ್ರಮ ಪಟ್ಟರೋ ಅವರಿಗೆ ಕೊಡೋದು. ಅವರೇ ನಿದ್ದೆ ಮಾಡುವಾಗ ಯೋಗಗಳು ಹಾನಿಗೊಳಗಾದಾಗ ಆಗ ಸಿಗೋದಿಲ್ಲ. ಏನಾಯ್ತಾಗ? ಮನೆ ಮುಳುಗಡೆ. ಮನೆ ಮುಳುಗಡೆ ಅಂದರೆ ಅಲ್ಲಿರೋ ಜನನೂ ಕೂಡ ಮುಳುಗಡೆ, ಬುದ್ಧಿ ಮುಳುಗಡೆ, ಜೀವಾತ್ಮದ ಆ ಒಂದು ಮನುಷ್ಯ ಜನ್ಮದ ಉದ್ದೇಶ ಏನಿದೆ ಅದು ಕೂಡ ಮುಳುಗಡೆ.
ಈ ರೀತಿಯಾದಂಥ ಕಾರ್ಯಾವಳಿಗಳು ಜರುಗ್ತಾವೆ. ತಂತ್ರಮಂತ್ರ ಮಾಡೋದ್ರಿಂದ ಏನಾಗುತ್ತೆ? ಅಮ್ಮ ಮಗನಿಗೆ ತಂತ್ರ ಮಾಡೋದ್ರಿಂದ ಏನಾಗುತ್ತೆ? ವಂಶಾವಳಿಯ ನಾಶಕ್ಕೆ ದಾರಿಯಾಗುತ್ತೆ. ಯಾವ ತಂತ್ರಮಂತ್ರದ ಆತ್ಮಗಳು ಬರ್ತಾವೆ ಅವಷ್ಟು ಸುಲಭವಾಗಿ ಬಗ್ಗೋದಿಲ್ಲ, ಆ ಮನುಷ್ಯರನ್ನ ಬಿಡೋದಿಲ್ಲ, ಅವರನ್ನು ನಾಶ ಮಾಡದೆ ಹೊರತು ಅವಲ್ಲಿಂದ ಹೋಗೋದಿಲ್ಲ. ಅವರ ದೈವ ಸನ್ನಿಧಿಗೆ ಹೋದಂತಹ ಪಕ್ಷದಲ್ಲೂ ಕೂಡ ತುಂಬ ಕಷ್ಟದಾಯಕ. ಅವರನ್ನು ಅವ್ರು ಉಳಿಸ್ಕೊಳ್ಳೋದು, ಅವರನ್ನು ಶುದ್ಧ ಮಾಡ್ಕೊಳ್ಳೋದು, ಅವರನ್ನು ಸಕಾರಾತ್ಮಕ ಮಾಡ್ಕೊಳ್ಳೋದು ಕಷ್ಟ. ಏಕೆಂದರೆ ನೀನು ನನ್ನ ನಂಬಲಿಲ್ಲ, ತಕ್ಷಣದಲ್ಲಿ ಫಲ ಸಿಗ ಅಂಥದಕ್ಕೆ ಹೋಗ್ಬಿಟ್ಟೆ, ಈಗ ಯಾಕೆ ನನ್ನ ನಂಬ್ತೀಯ ಅಂತ ಭಗವಂತ. ನಿನಗೆ ಗೊತ್ತಿರ್ಲಿಲ್ವಾ ನೀನು ನನ್ನ ಸೃಷ್ಟಿ, ನನ್ನ ಆತ್ಮ ಅಂತ ಗೊತ್ತಿಲ್ವಾ? ಅಂತರ್ಮುಖ ಸಮಾರಾಧ್ಯ, ಅಂತರ್ಮುಖವಾಗಿ ನೋಡು, ನಿಂಗೆ ಗೊತ್ತಾಗುತ್ತಾ ಇಲ್ವೋ ಅಂತ. ಕಷ್ಟ ಬಂದಾಗ ಯಾವ ನೆಂಟರನ್ನು ಬಯಸೋದಿಲ್ಲ, ಯಾರ ಸ್ನೇಹಿತರನ್ನು ಬಯಸೋದಿಲ್ಲ, ಯಾವ ಗಂಡನ ಬಯಸೋದಿಲ್ಲ, ಯಾವ ಹೆಂಡ್ತಿನೂ ಬಯಸೋದಿಲ್ಲ. ದೇವ್ರೇ ಭಗವಂತ ಅಂತ ಎಲ್ಲಿಂದ ಬಂತಿದ್ದು ಅಂತ ಕೇಳ್ತಾನೆ. ನ್ಯಾಯವಾದದ್ದಲ್ವೇನು? ಆ ಸಂದರ್ಭದಲ್ಲಿ ಇಲ್ಲದ ಭಕ್ತಿ ಈಗ ಹೇಕಮ್ಮ ಬಂತು ಅಂತ ತಾಯಿನ ಕೇಳ್ತಾನೆ, ಮಗನನ್ನು ಕೇಳ್ಬೇಕು. ಅಂಥ ಸಂದರ್ಭದಲ್ಲಿ ನೀವೆಲ್ಲ ಪರೀಕ್ಷೆಗೆ ಒಳಪಟ್ಟು ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋದ್ರೊಳಗೆ ನೀವು ಹಿಂದೆ ಬಿದ್ದಿರ್ತಾರಲ್ಲ, ಅವರಿಗೆಲ್ಲ ಉತ್ತರ ಕೊಟ್ಟು ಕಣ್ಣಿಗೆ ಕಾಣಿಸೋದಿಲ್ಲ ಅವರು, ಅವ್ರಿಗೆ ಉತ್ತರ ಕೊಟ್ಟು ಅವ್ರು ಮಾಡ್ತಕ್ಕಂಥ ಕುತಂತ್ರದಲ್ಲಿ ನಿಮ್ಮನ್ನು ಉಳಿಸ್ಕೊಂಡು ನೀವು ಗೆದ್ದು ಹೊರಗಡೆ ಬರೋ ಅಷ್ಟೊತ್ತಿಗೆ ಹರ ಹರ ಶಿವ ಶಿವ ಹರಸಾಹಸ ಮಾಡಿದಂತೆ. ಇದು ಯಾರಿಗೆ ಬೇಕು ಅಲ್ವಾ? ಭೂಮಂಡಲದಲ್ಲಿ ಜೀವನವೇ ಶಾಶ್ವತ ಅಲ್ಲ. ಒಂದು 100 ವರ್ಷದ ಆಯಸ್ಸಿದ್ರೆ ಸುಖಕರವಾಗಿ ಬಾಳ್ಕೊಂಡು ಹೋದ್ರೆ ದಿನ ಕಳೆಯೋದೇ ಗೊತ್ತಾಗೋದಿಲ್ಲ, ತಿಂಗಳಾಗೋದೇ ಗೊತ್ತಾಗೋದಿಲ್ಲ, ವರ್ಷ ಆಗೋದೇ ಗೊತ್ತಾಗೋದಿಲ್ಲ. ಯಾವ ಸುಖಕ್ಕೆ ಇಷ್ಟೊಂದು ತೊಂದರೆ, ಇಷ್ಟೊಂದು ಸಮಸ್ಯೆ ಅಲ್ವಾ? ತಾಯಿಯಾದವಳಿಗೂ ಕೂಡ ಮುಕ್ತ ಬುದ್ಧಿಯನ್ನು ತಿಳ್ಕೋಬೇಕು, ಮುಕ್ತ ಅವಕಾಶಗಳನ್ನು ಮಕ್ಕಳಿಗೂ ಕೊಡಬೇಕು. ಮಕ್ಕಳಾದವರು ಆ ಜವಾಬ್ದಾರಿ ಇತ್ಯಾದಿ ತಂದೆ ತಾಯಿಗೆ ಸಂಬಂಧಪಟ್ಟಂತೆ ನಿರ್ವಹಿಸಬೇಕು. ದುಷ್ಟ ಕಾರ್ಯ, ದುಷ್ಟ ಬುದ್ಧಿ, ದುಷ್ಟ ಆಚರಣೆಗಳ ಹಿಂದೆ ಓಡಿದಂತಹ ಪಕ್ಷದಲ್ಲಿ ತಾಯಿಯಾದವಳು ಇಂಥ ಸ್ಥಿತಿಗೊಳಪಡ್ತಕ್ಕಂಥ ವಿಧಾನ ಬಂದ್ಬಿಡುತ್ತೆ. ಅದಕ್ಕೆ ಪೋಷಣೆ ಪಾಲನೆಯಲ್ಲಿ ಗಮನ ಹರಿಸ್ಬೇಕು. ನಾವು ಹೇಳಿದಷ್ಟು ಸುಲಭ ಅಲ್ಲ. ಅವ್ರಿಗೆ ದೋಷಾತಿಗಳು ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ, ಕರ್ಮಫಲಗಳು ಇದ್ದಂಥ ಪಕ್ಷದಲ್ಲೂ ಕೂಡ ಆ ಪಾಲನೆ ಪೋಷಣೆಯನ್ನು ಮಾಡಲಿಕ್ಕಾಗೋದಿಲ್ಲ. ಆ ರೀತಿಯಾದಂತಹ ಒಂದು ನಂಬಿಕೆಗೂ ಕೂಡ ಹಿಂದಿನವರೇ ಆ ಸೊಸೆಗೆ ಮಾಡಿಟ್ಬಿಟ್ಟಿರೋ ಮಕ್ಕಳನ್ನ ಪಾಲನೆ ಪೋಷಣೆ ಮಾಡೋದಕ್ಕೆ ಅವಳಿಗೂ ಕೂಡ ಸಾಮರ್ಥ್ಯ ಇರೋದಿಲ್ಲ. ಹೀಗೆ ಅವರವರ ಸ್ಥಿತಿಗತಿಗಳು ತುಂಬ ವಿಚಿತ್ರ. ಆದರೂ ಕೂಡ ಏನೇ ಇದ್ದರೂ ಇಂಥದ್ದೆಲ್ಲ ಏನೋ ಹಿಂದ್ಗಡೆಯಿಂದ ಬಂದ್ಬಿಟ್ಟಿದ್ಯೋ, ಹಿಂದವ್ರು ಯಾರು ಏನಾರು ಮಾಡಿರ್ತಾರೋ ಅದನ್ನೆಲ್ಲ ಸ್ಟಾಪ್ ಮಾಡಿ, ಅದನ್ನೆಲ್ಲ ನಿಲ್ಲಿಸಿ, ಭಗವಂತನ ಪೂಜೆ ಕೈಂಕರ್ಯ ಮಾಡಿ, ಜಪತಪಗಳನ್ನು ಮಾಡಿ, ಉತ್ತಮ ಆಚರಣೆಗಳನ್ನು ಮಾಡಿ. ಏನು ಎಲ್ಲವ್ರಿಗೆ ಬಂದಿದ್ದದೇನೇನು ಬಗೆಹರಿಸ್ಲಿಕ್ಕಾಗೋದಿಲ್ಲ, ಪರಿಹರಿಸ್ಲಿಕ್ಕಾಗೋದಿಲ್ಲ ಅಂತಿಲ್ಲ. ಭಗವಂತನ ಸಮಸ್ತ ಹಿಂದೆ ಬಂದಿದ್ರೂ ಅಲ್ಲಿರೋದಕ್ಕೆ ಬಂದಿದೆ. ಅದನ್ನು ಕೂಡ ಎಂಥವರು ಅದನ್ನು ತಂದಿದ್ದಾರೆ ಅಂಥವರೇ ಮನುಷ್ಯರು ಅದನ್ನು ಕೂಡ ಧ್ವಂಸಗೊಳಿಸಬಹುದು, ನಿಲ್ಲಿಸಬಹುದು, ಪರಿವರ್ತಿಸಬಹುದು.
ಮನುಷ್ಯನಿಗೆ ಅಷ್ಟು ಶಕ್ತಿ ಇದೆ ಅಲ್ವಾ? ಮನುಷ್ಯನೇ ನಿರ್ಮಾಣ ಮಾಡ್ಕೊಂಡಿರೋದನ್ನ ಈಗ ಬದಲಾಯಿಸ್ಲಿಕ್ಕೆ ಏನು ಕಷ್ಟ ಅಲ್ವಾ? ನಿಲ್ಲಿಸ್ಬೇಕು ಅದೆಲ್ಲ. ಪೂಜೆ ಕೈಕರ್ಯಗಳನ್ನು ಮಾಡಿಕೊಂಡು, ಭಗವಂತನ ಜಪತಪಗಳನ್ನು ಮಾಡಿಕೊಂಡು, ದೋಷ ಇತ್ಯಾದಿಗಳ ಪರಿಶೀಲನೆಯನ್ನು ಮಾಡಿಕೊಂಡು, ಪರಿಹಾರವನ್ನು ಮಾಡಿಕೊಂಡು, ಧಾರ್ಮಿಕ ಆಚರಣೆಗಳಲ್ಲಿ ಕಷ್ಟವೋ ಸುಖವೋ ಇಂದಲ್ಲ ನಾಳೆ ಬೆಳಕು ಅವಶ್ಯವಾಗಿ ಕೊಡ್ತಾನೆ ಭಗವಂತ. ಭಗವಂತನ ಮೇಲೆ ನಂಬಿಕೆ ಇಟ್ಕೊಂಡು ಸಾಕ್ತಕ್ಕಂಥ ಕಾರ್ಯಗಳನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಬೇಕು. ಆಗ ಮಗನೂ ಕ್ಷೇಮ, ಅಮ್ಮನೂ ಕ್ಷೇಮ, ಕುಟುಂಬವೂ ಕ್ಷೇಮ. ಅನ್ಯ ಆತ್ಮಗಳನ್ನು ಕೂಡ ಬಳಕೆ ಮಾಡ್ಕೊಳ್ಳೋದಿಲ್ಲ. ಅವು ದುಷ್ಟ ಬುದ್ಧಿಯನ್ನು ಕಲ್ತಿರ್ತಕ್ಕಂಥವು. ಅವುಗಳ ಹಾಳಾಗೋದ್ರ ಜೊತೆಗೆ ಇನ್ನಿತರನ್ನು ಕೂಡ ಹಾಳು ಮಾಡ್ತೀವಿ, ಇನ್ನಿತರ ಸಮಸ್ಯೆಗಳನ್ನ ಕ್ರಿಯೇಟ್ ಮಾಡ್ತವೆ, ಶಾಂತಿ ಭಂಗ ಮಾಡ್ತಾ. ಹಾಗಾಗಿ ಅವುಗಳನ್ನ ಅವಪಾಡಿಗೂ ಬಿಟ್ಬೋದು, ಅವುಗಳ ಕರ್ಮ ಹೆಚ್ಚೋದ್ರ ಬಗ್ಗೆ ನೀವು ತಪ್ಪಿಸ್ಕೋಬೋದು. ಎಲ್ಲರಿಗೂ ಕೂಡ ಒಳ್ಳೆಯದೇ ಅಂತ ಹೇಳ್ತೇವೆ. ಬಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ಳೋದ್ರಿಂದ ಆತ್ಮ ಸಮಸ್ಯೆಗಳ ನಿವಾರಣೆ ಆಗ್ತಾವೆ. ಹಾಗೆ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ತುಪ್ಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ ಮೇಲೆ, ಮುಂಗಟ್ಟುಗಳು ಸ್ಥಳಗಳಲ್ಲಿ ಹಾಕಬಹುದು. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಏನವರೆಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ಲಿಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ವಾಸ್ತು ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.